ಮಗ ಮಗ ತಾಯಮ್ಮ.
ಏನು?
ಅಲ್ಲ ಕಣವ, ನಿಮ್ಮ ಅತ್ತೆ ಹೋಗಿ ಒಂದು 2-3 ದಿವಸನೇ ಕಳೀತಲ್ಲ, ಇನ್ನೂ ಯಾಕೆ ಬಂದಿಲ್ಲ?
ಯಾಕೆ ಬಂದಿಲ್ಲ? ನಾನೇನು ಹೇಳನಿ? ನಾನೇನು ಹೇಳನಿ? ಏನು ಕನ್ಸಿಗೆ ಬಂದಿದ್ರೆ ಹೇಳ್ಬಿಟ್ಟೋಕಕ್ಕೆ ಒಳ್ಳೆ ಸರಿ ಆಯ್ತಲ್ಲ? ಏನು ಭಂಗ ಮಾಡ್ಬೇಡ್ದ ನಾನು? 16 ಸತಿ ಕರಿತೀರಲ್ಲ.
ಇದ್ದಕ್ಕಿದ್ದಂಗೆ ಹೆಂಗೆ ಹೊಂಟೋದ್ಲವಳು? ಯಾಕೆ ಹೋದ್ಲು? ಚೆನ್ನಾಗಿ ಅಳ್ತಾನೆ, ಹುಷಾರಾಗಿ ಅಳ್ತಾನೆ, ಏನು ಉಸ್ಕಿ ಸರ್ ತಪ್ಪಿಟ್ಟಿದ್ದಾಳೆ ಹೆಂಗೆ?
ಯಾಕೋ ಸರ್ ತಪ್ಪಳು? ಯಾಕೋ ಸರ್ ತಪ್ಪಳು? ಎಲ್ಲವನ್ನ ನಾಟಕನ ಹಾಕಿ.
ನಾಟಕ? ಏನು ಹೇಳ್ತಾ ಇದ್ದೀ ಮಗ ನೀನು? ಹಂಗಾರೆ ಹುಷಾರಿಲ್ಲ ಅಂತ ಹೇಳಕ್ಕೆ ಯಾರನ್ನ ಕಳ್ಗಿಲ್ಸಿದ್ಲ ಹೆಂಗೆ?
ಹಾ, ಕರೆಯ ಬಂದಿದೆ.
ಹಾಂ, ಕರಿಯಯ್ಯ ಬಂದಿದ್ದ? ಅಲ್ಲ ಕಣ್ಮಗ, ನಿನಗೇನು ಬುದ್ಧಿ ಇಲ್ವಾ ನಿನಗೆ? ದಡ್ಡಿಯ ನೀನು?
ಎಲ್ಲ ಬಿಗಿಡ್ದು ಮಾತಾಡಿ. ಅದೇನಂಗೆ ದಡ್ಡಿ ಪಡ್ಡಿ ಅನ್ನೋದು? ದಡ್ಡಿ ಆಗಿರೋದಕ್ಕೆ ಈ ಮನೆಗೆ ಮದುವೆ ಆಗಿ ಹಿಂಗ ಅನ್ಭವಿಸ್ತಾ ಇರೋದು ನಾನು.
ಏನವ, ಏನು ಕಮ್ಮಿ ಆಗಿದ್ದದು ನಿನಗೆ? ಏನು ಕಮ್ಮಿ ಆಗಿದ್ದದು? ಏನು ತಿನ್ನಕ್ಕೆ ಉಣ್ಣಕ್ಕೆ ಕರೆ ಮಾಡಿದ ನನ್ನ ಮಗ? ಏನು ತಿನ್ನಕ್ಕೆ ಉಣ್ಣಕ್ಕಿಲ್ದನೆಯ ನಿಮ್ಮ ಅಪ್ಪನಟ್ಟಿಂದ ಹೋಗಿ ತಗೊಬರೋಗು ಅಂತ ಕಳ್ಸಿದಾನ?
ನಮ್ಮ ಅಪ್ಪನಟೆ ಸುದ್ದಿ ಮಾತಾಡೋದು ಸರಿಯಾಗಿ ಹೇಳ್ಸ್ಬಿಡ್ತೀನಿ ಮರುವದಿಯ ನಿನಗೆ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಏನಂಗ್ ಬೊಗಳ್ತಾ ಇದೀನಿ ನೀನು? ನಮ್ಮ ಅಪ್ಪನಟೆ ತೀಟೆಲ್ಲ ತಂದ್ಕೊಡಕ್ಕೆ ನಿನಗೆ ತಿನ್ನು ಅಂತ ಕೂತ್ಕೊಂಡು ತಿನ್ಕ ಕೂತ್ಕೊ ಅಂತ ತಂದು ಕೊಡಕ್ಕೆ ಆಸೆ ಆಗಿದ್ದದ ಅವ್ರಿಗೆ. ಅವ್ರಿಗೆ ದರ್ದ್ ಬಂದಿದ್ದದ ಹೇಳು, ನಿನ್ ತಂದು ತಂದು ಕೊಡಕ್ಕೆ ನಿನ್ನ ಯೋಗ್ಯತೆಗೆ ನಾಚಿಕೆ ಹಾಕೋ, ನಿನ್ ಜನ್ಮಕ್ಕೆ ನಾಚಿಕೆ ಹಾಕಿಲ್ಲ ಹೇಳು.
ಅಲ್ಲ ನೋಡು ನೋಡು ಹೆಂಗೆ ಮಾತಾಡ್ತಾ ಇದೀನಿ ನೀನು ಅಂತ. ಆ ಒಯ್ಯ ಬಂದ್ಮೇಲೆ ನನ್ಗೆ ಹೇಳ್ಬೇಕಲ್ವಾ ಹಿಂಗೆ ಹುಷಾರಿಲ್ಲ ಅಂತ ಹೇಳ್ತಿತ್ತು ಅಂದ್ಬಿಟ್ಟು.
ಅಯ್ಯೋ, ಏನ್ ನಿನ್ ಮಗಳು ಏನು ಹುಷಾರಿಲ್ದಂಗೆ ಕೂತಿದ್ದಾಳೆ, ಅವು ಬರ್ಲಿ ಅಂತ ನಾಟಕ ತೆಗ್ದ್ಬಿಟ್ಟು ಹೇಳ್ ಕಳ್ಸಿದಾಳೆ ಹಂಗೆ ಯಾರು ಗೊತ್ತು?
ನಾಟಕ ಪಾಟಕ ಎಲ್ಲ ನೀವೇ ನಿಮ್ಮ ಕಡೆಗೂ ನಿನಗೂ ಹೇಳ್ಕೊ, ನನ್ನ ಮಗಳಿಗೆ ಹಂಗೆ ಅನ್ಬೇಡ ನೀನು.
ಎಷ್ಟು ದಿವಸ ನೋಡಿದ್ದೆ ನಾವು ನಾಟಕ ಆಡೋದೆ? ನಾವು ನಾಟಕ ಆಡೋದು ನೋಡಕೈತಲ್ಲ ನಿನಗೆ? ನೋಡಿ ನೋಡಿ ಸಾಕಾಗಿದ್ದದ, ಸುಸ್ತಾಗಿದ್ದದ. ಏನ್ ಹಿಂಗೆ ಮಾತಾಡ್ತಾ ಇದೀ ನೀನು? ಏನಂದ್ರು ಅನ್ಸ್ಕೊತಾಳೆ ಅನ್ಕೊಬಿಟ್ಟಿದೀಯಾ? ಹೊಸಿ ಆಲ್ತಗ್ ಮಾತಾಡ್ ನೀನು, ಆಲ್ತ ಪ್ರಮಾಣವಾಗಿ ಮಾತಾಡೋದ್ ಕಲಿ ನೀನು. ಓ ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದೀಯ.
ಹೋಗವ ಸಾಕು, ಹೋಗು ಹೋಗು, ನಿನ್ನಂಗೆ ಬುದ್ಧಿ ಕಲಿಬೇಕು ಕತೆ ಹೆಣ್ಮಕ್ಳು. ಅಲ್ಲ, ಮಾವನ ಗೌರವ ಇಲ್ಲ, ಅತ್ತೇನ ಪ್ರೀತಿ ಇಲ್ಲ, ಏನು ನೀನೇ ಸರಿಯಾ ಹೆಂಗ್ಸು? ಎಷ್ಟೊತ್ತಾರು ಮಕನ ಗಂಟೆ ಹಾಕೊಂಡು ಕೂತ್ಕತಿಯಲ್ಲ, ಏನು ತಂದು ಹಾಕಕ್ಕಿಲ್ವಾ ಏನುವೆ? ಓ ಏನು ಹಸ್ಕೊಂಡಿರಳಂಗೆ ಮಕ ಮಾಡ್ಕತಿಯಲ್ಲ, ನೋಡ್ದಾರೆ ಏನಕ್ಕಿಲ್ಲ, ಏನೋ ಬೆಳಿಗ್ಗೆ ಕಿರ್ಕುಳ ಕೊಟ್ಬಿಟ್ಟು ಇರ್ಬೇಕು ಅನ್ನೋರು ಎಲ್ಲ ಸೇರ್ಕೊಂಡು ಅನ್ಬೇಕು. ಆ ಒಂದು ದಿವಸ ನಗ್ಮಕ ಇಲ್ಲ, ಒಂದು ಹಣಗೆ ಲಕ್ಷಣವಾಗಿ ಹೆಂಗೆ ಇಕ್ಕೊಂಡು ಎಷ್ಟು ಚೆನ್ನಾಗಿದ್ದಾರೆ ಎಲ್ಲಾರ ಮನುವೆ.
ಓಹೋ ಪರವಾಗಿಲ್ವಲ್ಲ ಉಂಕನಪ್ಪ, ನೀನು ಹೇಳ್ದಲ್ಲ ಈಗ ತಲೆಗೆ ಹೂ ಮಾಡ್ಕೊಂಡು ತಲೆ ಜಡೆ ಹಾಕೊಂಡು ಹೂ ಹೂ ಮಾಡ್ಕೊಂಡು ಮಲ್ಲಿಗೆ ಹೂವು ಅಣಗಿಕೊಂಡು ನೀನು ನೋಡ್ಲೆಂಬಿಟ್ಟು ತಿರುಗ್ತೀನಿ.
ಥೂ, ಮಾನ ಮರುವುದಿಲ್ವಾ ನಿನಗೆ ನಾನು ಹಂಗನ್ನ? ಓ ಸರಿ ಬಿಡು ನೀನುವೇ.
ಮತ್ತೆ ನನ್ನ ಮಕ ತೊಳೆಯಕ್ಕಿಲ್ಲ, ಕೈ ತಲೆ ಬಾಚ್ಕೊಳಕ್ಕಿಲ್ಲ ಅಂತ ಇದ್ದಿ. ನಿನ್ನ ಮುಂದ್ಗಡೆ ಬಂದು ನೀವು ನುಲಿಬೇಕಾ ನಾನು? ನಿಂತ್ಕೊಂಡು ಓಡಾಡ್ಬೇಕಾ ನಾನು? ಏನು ಮಾತಾಡ್ತಾ ಇದ್ದೀನಿ ನೀನು? ಯಾಕೆ ಮಾತಾಡ್ಬೇಕು ನೀನು? ನಾಚ್ಕಾಯ್ಕಿವ ಹಿಂಗೆಲ್ಲವ ಮಾತಾಡಕ್ಕೆ? ನಾವೇ ನಿಮ್ಮ ಮಕ್ಕಳು ಸಮಾನ, ನಮ್ಮನ್ನ ಯಾಕೆ ನೋಡಿರಿ ನೀವು? ತಿರ್ಗಾಡೋದು ಮಕ್ಕ ತೊಳ್ದಿದ್ದಾನೆ ಇಲ್ವೋ ಅನ್ನೋದನ್ನ ಯಾಕೆ ನೋಡ್ಬೇಕು ನೀವು?
ಹೋಗವ ಪುಣ್ಯತ್ಕಿತಿ, ಹೋಗು ಸಾಕು ಹೋಗು. ದೇವ್ರು ಭಗವಂತ ಮೇಲೊಬ್ಬ ಅವನೇ ಇಲ್ದಾರೆ ಆ ಹೆಣ್ಣು ಬಂದಾಗ ಒಂದು ದಿವಸ ನಗ್ನಗಿತ ಮಾತಾಡಕ್ಕಿಲ್ಲ, ಒಂದು ಒಳ್ಳೇದು ಕೆಟ್ಟದ್ದು ಮಾಡಿ ಅಚ್ಚುಕಟ್ಟಾಗಿ ನಗ್ನಗಿತ ಇಕ್ಕಾಕಿಲ್ಲ. ಹಾಂ, ಏನೋ ಮಕನೂ ಏನೋ ಕಳ್ಕೊಂಡಳಂಗೆ ಮಕ ಮಾಡ್ಕೊ ಕೂತ್ಕತಿಯೇ. ಈಗ ನೀನು ಹಿಂಗೆ ಆಡ್ತಾ ಇದೆಯಲ್ಲ ನೀನು, ಸರಿ ನಿನಗೆ ನೀನು ಮಾಡ್ತಾರೋ ಸರಿ ಅನ್ಸ್ತಾ ಇರೋದ?
ಏನು ಮಾಡ್ಬೇಕಾಯ್ತು? ನಿನ್ನ ಮಗಳು ಬಂದ ತಕ್ಷಣ ಮಂಗ್ಲಾರ್ತಿ ಎತ್ಬೇಕಾಗಿತ್ತ? ಏನು ಮಾಡ್ಬೇಕಾಗಿತ್ತು? ಇಕ್ಕೊಂದಲ್ಲ ಉಂಡ್ಲಲ್ಲ ಉಂಡ್ಲಲ್ಲ, ಇನ್ನೇನು ಮಾಡ್ಬೇಕಾಗಿತ್ತು? ಏನು ಓದ್ಕೊಂಡ್ ತಿರ್ಬೇಕಾಯ್ತ ಊರಲ್ಲೆಲ್ಲ? ಸಣ್ಣ ಮಗು ಅವಳು. ಹೊಸಿಯಾ ನ್ಯಾಯವಾಗಿ ಮಾತಾಡೋದು ಕಲಿ ನೀನು.
ಏನೋ ವಯಸ್ಸಾಗದ ಅನ್ಕೊಂಡು ನಾವು ಗೌರವ ಕೊಡಕ್ ಹೋಯ್ತೀವಲ್ಲ, ಅದಕ್ಕೆ ಗೌರವ ಕೊಟ್ಟು ತಕೊಳತ್ ಕಲಿ ನೀನು. ನನ್ನ ಮಕನಾರು ತೊಳಿತೀನಿ, ಹಂಗೇನಾರು ಇರ್ತೀನಿ. ನಿನಗೆ ಯಾಕವೆಲ್ಲ ಕಟ್ಕೊಂಡು ನಿನ್ನ ಕೆಲಸ ಏನು? ಹಾಕಿದ ತಿನ್ಕೊಂಡು ಮೂರಲ್ಲಿ ಬಿದ್ದಿರು, ಜಾಸ್ತಿ ಮಾತಾಡ್ಬೇಡ. ಓ.
ಹೋಗವ ಹೋಗು, ನಿನ್ನಂತ ಅವಳು ಮಾತಾ ಯಾರಿಗಾರು ಹೇಳು ಅಪ್ಪನಂತರ್ಗೆ ಮಕ್ಕ ಹೋಗ್ದಾರು.
ನೀವು ಉಗಿಸ್ಕೋಗ್ ನೀನು, ನನಗೇನು ಹೇಳಿಯ ನೀನು?
ಬಡಗಾಲ್ ಮುಂಡೆ ಅಂಟಾಕ್ಬಿಟ್ಟು ಹೋಗೋಳೆ ಕುತ್ಕೊಳಕಲ್ಗೆ. ಬರ್ಲಿ ಬರ್ಲಿ, ಆ ಬಡ್ಡಿ ಮಾಡ್ತೀನಿ.
ಗೊತ್ತಾಯ್ಕಿಲ್ವಾ? 3 ದಿವಸ ಆಗದೆ ಹೋಗಿ ಏನು ನಿಗದ್ಕೊಳ್ಳೋ ರೋಗ ಬಂದಿದ್ದ ಅವಳಿಗೆ? ನಿಗದ್ಕೊಳ್ಳೋ ರೋಗ, ಹೊತ್ಕೊಂಡೋಗೋ ರೋಗ ಬಂದಿದ್ದ.
ಮಾಡ್ತೀನಿ ನಿಮ್ಮ ಮಗುನ ಮೊಕನ ಬಡಿಯ. ಏನು ಬೊಗಳ್ತಾ ಇದೀನ ನೀನು? ನನ್ನ ಮಗಳು ನಿಗುತ್ಕೋಬೇಕಾ ನಿಗುತ್ಕೋಬೇಕಾ ಹೇಳು. ನಿನ್ನ ಬಾಯಿಗೆ ಹುಳ ಸೂರ್ಯ, ನ್ಯಾಯವಾಗಿ ಮಾತಾಡು. ನನ್ನ ಮಗಿಗೆ ಗಂಡನ ಪ್ರೀತಿನೂ ಇಲ್ಲ. ನನ್ನ ಮಗಳು ವನವಾಸ ಹತ್ತ ಕುಂತವಳೆ. ನೀನು ಹಿಂಗೆ ಆಡಿ ಆಡಿ ಊರಿಗೆ ಬರ್ದಂಗೆ ಮಾಡಿರೋದು ನೀನು ನನ್ನ ಮಗಳನ್ನ. ನನ್ನ ಮಗಳು ಅಯ್ಯೋ ಅಪ್ಪ ಅಂದಿದ್ದು ತಡ್ತಾನೆ ಇರಕ್ಕಿಲ್ಲ ನಿನಗೆ.
ಯಾಕೆ ತಟ್ಟದು? ನಿನಗೆ ತಟ್ಲಾಕು, ನಿನಗೆ ಬರ್ಬಾರ್ದು ಬಂದು ಹೋಗ್ಲಾಕು. ನೀನೇ ನಿಗುದ್ಕೋ. ನನಗೇನು ಹೇಳಿಯ ನೀನು? ನನಗೇನು ಹೇಳಿಯ ನೀನು? ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು ಓ ಸರಿಯಾದ ಕೆಲಸನೇ ಮಾಡೋದು ನಿನಗೆ.
ಅದೇನು ಮಾಡಿ ಮಾಡು ನೋಡ್ತೀನಿ ನಾನು. ನೋಡು ಮಾಡೋದು ಏನು ಮಾಡಿ. ಥೂ, ದಿಲ್ ಕಾಯ್ಕೊಂಡು ಕೂತಿದ್ದೋ ಕಣೆ, ಕಾಗೆ ಹೊಸ ಮನೆ ಕಾಗೆ ನುಗ್ದಂಗೆ ನುಗ್ಬಿಟ್ಟೆ.
ಬರ್ಲಿ ಬರ್ಲಿ, ನನ್ನ ಗಂಡ ಬರ್ಲಿ, ನಿನ್ಗೆ ಸರಿಯಾಗಿ ಇಳಿಸ್ತಾರೆ ಕೇಳು.
ಏನು ಇಲ್ಸಿಯೇ? ಏನು ಇಲ್ಸಿಯೇ ನೀನು?
ನೀನು ಎತ್ತಿ ಕೆಟ್ಟದ್ನ ನಾನು? ಏನಂಗೆ ಬೊಗಳ್ತಾ ಇದೀನಿ ನೀನು? ಆ ಅವಳು ಇವಳು ಅಂತ ಮಾತಾಡ್ತಾ ಇದ್ದಿಲ್ಲ, ನೀನು ಎತ್ತಿ ಕೆಟ್ಟದಲ್ಲ ನಾನು? ಏನ್ ಲಂಗ್ ಮಾತಾಡ್ತಾ ಇದೀನಿ ನೀನು?
ನೋಡು, ನೀನು ಅವನು ಇವನು ಅನ್ಬೋದು, ನಾನು ಮಾತ್ರ ಅವಳು ಇವಳು ಅನ್ಬೇಡ್ದ ಯಜಮಾನವನ ನೀನ.
ನೀನು ಹೆಂಗೆ ಬೊಗಳ್ತೀಯ ಹಂಗೆ ನಾನು ಬೊಗಳೋದು.
ಹೋಗವ ಹೋಗು ಸಾಕು. ನಿಮ್ಮಂಥವ್ರು ದರೆ ಮೇಲೆ ಇದ್ಬಿಟ್ರೆ ಮನೆ ಉದ್ಧಾರ ಆಗೈತದೆ ಕಣ, ಹೋಗು.
ಇಲ್ಲ ಇಲ್ಲ, ನನ್ನಂತವಳಲ್ಲ, ನಿನ್ನಂತವನು ಇರಬೇಕು. ನಿನ್ನಂತವನು ಇನ್ನೂ ಇರಬೇಕು ದರೆ ಮೇಲೆ.
ಬ್ಯಾಡ ನೋಡು, ನನಗೆ ಕ್ವಾಪ ಹೊತ್ತಿಸ್ಬಿಡ ನನಗೆ ಹೇಳ್ತಾವ್ನಿ. ಓ ಐನೂರೇ, ಓ ಕರಿಯಯ್ಯ, ಬಪ್ಪ ಬಾ. ಅಯ್ಯೋರೇ, ಚೆನ್ನಾಗಿದ್ದೀರಾ? ಅಯ್ಯೋ ನಮ್ದೇನಪ್ಪ ಚಂದ, ಏನು ಚಂದ? ಹ್ಞೂ, ಹೆಂಗಿದ್ಯಪ್ಪ? ಹ್ಞೂ ಬುದ್ಧಿ, ಚೆನ್ನಾಗಿವ್ನಿ. ಏನಪ್ಪ ಏನು ಸಮಾಚಾರ? ಚೆನ್ನಾಗಿದ್ದಾರಲ್ಲವ? ಈಗ ಸಮಗ ಅವ್ರೆ ತಾನೇ? ಹ್ಞೂ, ಏನಿಲ್ಲ ಸುಮ್ಕಿರಿ. ಏನು ಗಾಬರಿ ಮಾಡ್ಕೊಬೇಡಿ ನೀವು. ಗಾಬರಿ ಪಡೋಂಥ ವಿಷಯ ಅಲ್ಲ, ಸಂತೋಷ ಪಡೋ ವಿಷಯ. ಹಾಂ, ಸಂತೋಷ ಪಡೋ ವಿಷಯ ಏನಪ್ಪ ಏನು? ಮತ್ತೆ ಅಮ್ಮರು ಗರ್ಭಿಣಿ ಆಗವ್ರೆ.
ಆ ಗರ್ಭಿಣಿಯ?
ಕರಿಯಯ್ಯ, ಏನು ಹೇಳ್ತಿದ್ಯಪ್ಪ? ಏನು ಹೇಳ್ತಿದ್ದೀನಿ ನೀನು? ನಿಜ ಹೇಳ್ತಿದೀಯ ನೀನು? ನಿಜ ಕಣ್ಣಯ್ಯ, ನಾನು ಯಾಕೆ ಸುಳ್ಳು ಹೇಳನೆ ಅಪ್ಪ? ನಿಜ ಹೇಳಪ್ಪ, ನಿಜ ಹೇಳು. ನಿಂದ ಅಮ್ಮಯ್ಯ, ನಿನ್ನ ಕಾಲು ಕಟ್ಕೊಬಿಡ್ತೀನಿ. ಹೆಚ್ಚೆ ಬಿಡ್ತೋನಿ ಬುದಿ, ಅದಕ್ಕೆ ಹಂಗಂದಿರಿ ನೀವು? ಓ ಸರಿ ಬಿಡಿ, ಏನೇ ಆದ್ರೂ ನೀವು ನಮ್ಮ ಬುಂಡಮ್ಮವ್ರು ಬೀಗ, ನಿಮ್ಗೆ ನಾವು ಕೊಡ್ಬೇಕಾದ ಗೌರವ ಕೊಟ್ಟೆ ಕೊಡ್ತೀವಿ, ಹಂಗೆಲ್ಲ ಮಾತಾಬೇಡಿ ನೀವು. ಅಲ್ಲ ಕಣಪ್ಪ, ನೀನು ಹೇಳಿರೋ ಸುದ್ದಿ ನಂಗೆ ನಂಬಕ್ಕೆ ಹಾಕಿವಲ್ಲ. ಉಂಕನ ಅಯ್ಯೋರೇ, ನಾನು ಸುಳ್ಳು ಹೇಳಕ್ಕಿಲ್ಲ. ದೇವ್ರಣಿಗುವೆ ಚಿಕ್ಕಯ್ಯೋರೇ ಹಾಸ್ಪಿಟ್ಲ್ ಕರ್ಕೊಂಡೋಗಿದ್ರು, ಅಲ್ಲಿ ಹೇಳಿದ್ರಂತೆ ಅವರು ಗರ್ಭಿಣಿ ಆಗವ್ರೆ ಅಂತ. ಅಯ್ಯೋ ಭಗವಂತ, ನನ್ನ ಮಗಳು ಕಷ್ಟಪಟ್ಟಿದ್ಕುವೆ, ನನ್ನ ಮಗಳು ಇಲ್ಲಿ ಗಂಟು ವನವಾಸ ತಿದ್ಕುವೆ, ಏನೋ ಒಂದು ಉಪಕಾರ ಮಾಡ್ಬಿಟ್ಟೆ ಕಣಪ್ಪ. ಏನೋ ನಿನ್ನ ನಂಗೆ ನಂಬಕ್ಕೂ ಹಾಕಿಲ್ಲ ದೇವ್ರೇ. ನನ್ನಪ್ಪನೇ, ನನ್ನ ಮಗಳಿಗೆ ಆಯುಸು ಆರೋಗ್ಯ ಕೊಟ್ಟು ಸಮೃದ್ಧಿ ಕೊಟ್ಟು ಕಾಪಾಡು.
ಅಯ್ಯ, ಸುಮ್ಮನೆ ಹೇಳ್ತಾ ಇದೀಯ, ನಿಜ ಹೇಳ್ತಾ ಇದೀಯಾ?
ಓ ಚಿಕ್ಕವರೇ, ನಿಜ ಕಣವ, ನಾನು ಯಾಕೆ ಸುಳ್ಳು ಹೇಳನೆ? ಅದೇ ಖುಷಿಗೆ ಚಿಕ್ಕಯ್ಯರು ನನ್ಗೆ ಹೊಸ ಬಟ್ಟೆನ ತಕೊಟ್ಟವ್ರೆ ನೋಡಿ, ಹೊಸ ಬಟ್ಟೆ ಇಕ್ಕ ಬಂದೆ. ಅಪ್ಪ ನಡಿ, ಊಟ ಮಾಡು.
ಮಾಡ್ ಮಡ್ಗೋಳಿ.
ಅಯ್ಯೋ ಊಟ ಗೀಟ ಏನು ಬೇಡಿ, ನಡೀರಿ ಈಗ ಹೋಗೋದ್ ಜೊತೆಲೆಯ. ಹ್ಞೂ ನಡಿಯಪ್ಪ, ನಡಿ ಹೋಗೋದ. ನನ್ನ ಮಗಳು ನೋಡ್ಬೇಕು ಮೊದಲು. ನನ್ನ ಮಗಳು ನೋಡ್ಬೇಕು ಕಣಪ್ಪ, ಮಗಳು ನೋಡ್ಬೇಕು, ನಾನು ಸಮಾಧಾನ ಆಗ್ಬೇಕು ನನ್ನ ಮಗಳು ನೋಡ್ಕೊಂಡು. ಅಯ್ಯೋ ನನ್ನ ಕಂದ, ನನ್ನ ಮಗಳಿಗೆ ಆ ಭಗವಂತ ಒಳ್ಳೇದು ಮಾಡ್ಬಿಟ್ಟ ಕಣವ, ಒಳ್ಳೇದು ಮಾಡ್ಬಿಟ್ಟ. ಜನಗಳು ಏನಾರು ಕೇಳಿ ಬಯಸ್ಲಿ, ಒಂದ್ಸಲ ಕೈಲಿ ಏನಾದದು ಮುಂದ್ಸ ಕೆಟ್ಟದ್ದು ಬಯಸ್ರುವೆ, ಭಗವಂತ ಮೇಲ್ ಕೂತಿರೋನು ಅವನ ಕೈಲಿರೋದು ಒಳ್ಳೇದು ಕೆಟ್ಟದ್ದು, ಜನಗಳು ಬಾಯಲ್ಲ.
ನಾನೇನಂದೆ? ಯಾರ್ಗಂತಿದ್ದೀನಿ ನಿನ್ನ ಮಗಳು ಬಸರಾಗದ್ ಬೇಡ ಅಂತ ನಾನು ಹೇಳಿದ್ನ? ಯಾಕೆ ಹಿಂಗೆ ಮಾತಾಡಿರಿ ನೀವು?
ಅವ್ವ ತಾಯಿ, ನಿನ್ನ ಪದವೇ ಗೊತ್ತಿ ಕಣವ. ಈಗ ಸಂತೋಷವಾಗಿವ್ನಿ, ನನಗೆ ಮುನ್ಸಿಗೆ ನೋವು ಮಾಡ್ಬೇಡ ನೀನು, ಆಯಿತಾ?
ಸುಮ್ಮನಿದ್ಬಿಡು ಈಗ ನೀನು. ಮತ್ತೆ ಬುಂಡವ್ರಿಗೆ ಗೊತ್ತಾಯ್ತಪ್ಪ ನಮ್ಮ ಪ್ರೀತಿ ಅಮ್ಮನಿಗೆ ಹೇಳಕ್ಕೆ ಅಂದ್ಬಿಟ್ಟು ದೊಡ್ಡ ಇರುವೆ ಚಿಕ್ಕ ಇರು ಹೋದ್ರು. ನಾನು ಈತ ಬಂದ್ಬಿಟ್ಟೆ. ಪಾಪ ಮೊದಲು ನಿಮ್ಗೆ ಹೇಳದ ಅಂದ್ಬಿಟ್ಟು ಅವರೇ ಕಳ್ಸಿದ್ರು. ಸರಿ ಸರಿ, ಹ್ಞೂ, ನಡಿಯಪ್ಪ ನಡಿಯಪ್ಪ ಹೋಗದ. ಸರಿ ಸರಿ ಆಯಿತು, ಬನ್ನಿ ಮತ್ತೆ ಹೋಗದ. ಹೆಂಗೋ ಹೆಂಗೋ ಭಗವಂತ ಕಾಪಾಡ್ಬಿಟ್ಟ ಕಣಪ್ಪ, ಕಾಪಾಡ್ಬಿಟ್ಟ. ಭಗವಂತನಿಗೆ ಎರಡು ಕೈ ಎತ್ತು ಮುಗಿಬೇಕು. ಅಯ್ಯಪ್ಪ, ಸಾಯೋಕ್ಕೆ ನಾನು ನನ್ನ ಮಗಳು ನೆಮ್ಮದಿಗಿರೋದ ನೋಡೋನೋ ಇಲ್ವೋ ನೋಡೋನೋ ಇಲ್ವೋ ಅನ್ನೋದು ಭಾಳ ಕೊರ್ಗಾಗೋಗಿತ್ತು ಕಣಪ್ಪ. ಈಗ ಭಾಳ ಸಂತೋಷ ಆಗೋಯ್ತು ಕಣಯ್ಯ, ಭಾಳ ಸಂತೋಷ ಆಗೋಯ್ತು. ನಡಿ ನಡಿ, ನನ್ನ ಮಗಳ ಮೊದಲು ನೋಡಬೇಕು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.